ಐಟಂ ಸಾಂಗ್ ಮಗ, ರೀಲ್ಸ್ ಬೇಕು ನಂಗೆ.
ಈಗ ನಾನು ಇದ್ರಲ್ಲಿ ತಗೊಳ್ಳಿ, ನಿಮ್ಮ ಫೋನಲ್ಲೇ ತೆಗೀರಿ, ನಮ್ಮ ಫೋನಲ್ಲೇ ತೆಗೀರಿ.
ಬಾಯ್ ಪೊಸಿಷನ್ ಕೊಡಿ.
ಅಣ್ಣ, ನಾಲ್ಕು ಕೊಡಿ.
ಬಿಡ್ತೀನಾ?
ರೆಡಿ ಗೊತ್ತಾ ಹುಡುಗಿ? ನೋಡಿ, ಅವ್ರು ಮಾನಿಟರ್.
Girls position. ಅಣ್ಣ. ಲಕ್ಷ್ಮಿ, ಲಕ್ಷ್ಮಿ, ರೈಟ್ ಸೈಡ್
ಅಚ್ಚಾ.
ಅಮ್ಮು ರೈಟ್.
ನೋಡಿ, ಕ್ಯಾಮ್ರಾ ಮುಂದೆ ಇಷ್ಟು ಜನ ಪೊಸಿಷನ್ ಕೊಡ್ತಾನೆ.
ರೈಟ್ ರೈಟ್ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ರೈಟ್ ಕರ್ಕೊ. ಕೈ ಸೈಡ್ ಅವ್ರ ಪಕ್ಕ ಯಾರು ನೆಕ್ಸ್ಟ್ ಒಳಗಡೆ ಬರ್ತೀರ?
Ready, take take 5, 6, 7, 8. ಹಂಗೆ ಗರ್ಲ್ಸ್, ಹಂಗೆ ಗರ್ಲ್ಸ್. ಸೌಂಡ್. ಸೌಂಡ್.
ತಾವು ಹೋಗ್ಬಿಡಿ, ಮೂರು ಜನ ಇಂಟ್ರೊಡ್ಯೂಸ್ ಮಾಡ್ಬಿಡಿ, ಇಂಟ್ರೊಡ್ಯೂಸ್ ಮಾಡ್ಬಿಡಿ. ಸರ್ ಬರ್ಬೇಕಾ? ನೀವು ಹೋಗಲ್ಲಿ ಕ್ಯಾಮ್ರಾ ಬಗ್ಗೆ ವಿವರಣೆ ಕೊಟ್ಟು, ನನಗೇನು ABCD ಗೊತ್ತಿಲ್ಲ, ಮಾತಾಡಿ. ಇಲ್ಕೊಂಡೆ ಕೋಣ ಕೋಣಲ್ಲ.
ಶೂರ್.
ಇರಲಿ, ದಯವಿಟ್ಟು ನಿಮ್ಮ ಮನೆಯ ಚಿತ್ರ ಯಶಸ್ವಿ ಮಾಡಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ. Thank you.
Thank you.
Have you all watched that movie Tarzan, Bollywood Tarzan? He's my father. You seen Tarzan? That's my father. Birje, now you remember.
ಬನ್ನಿ ಸರ್.
ಅಣ್ಣ.
ಬನ್ನಿ ಸರ್, ಮುನ್ಸರ್ ಬನ್ನಿ ಸರ್.
ಈ ಕಡೆ ಬನ್ನಿ ಒಬ್ರು.
ಬನ್ನಿ ಜಯರಮಣ, ಬನ್ನಿ ಜಯರಮಣ.
ಸರ್.
ಎದ್ದು ಬಾಮ್ಮ, ಆಯಿತು.
ಎಷ್ಟು ಜನ ಸಿಗ್ತಾರೆ ಅಷ್ಟು ತೆಗಿ.
ಸನ್ಮಿತರಿಗೆ ತುಂಬ ಹೃದಯದ ಸಂಜೆಯ ನಮಸ್ಕಾರಗಳು ತಿಳಿಸ್ತಾ, ಸೈಕಿ ಅಂತ ಒಂದು ಚಲನಚಿತ್ರ ಮೈಸೂರು ಭಾಗದವರೇ ಸಿನಿಮಾನ ನಿರ್ಮಾಣ ಮಾಡ್ತಾಯಿದ್ದೀವಿ. ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಹ ಆದಂತಹ ನಮ್ಮ KC Shivanand sir ಇದ್ದಾರೆ. ಜೊತೆಗೆ ಈ ಚಿತ್ರದ ನಾಯಕ ನಟರಾದಂಥ ಮಹೇಶ್ ದೇವ್ ಅವರು ಇದ್ದಾರೆ, ಮತ್ತು ಸಿನಿಮಾಟೋಗ್ರಾಫರ್ ಕೀರ್ತಿವರ್ಧನ್ ಅವರು ಇದ್ದಾರೆ, ಕೊರಿಯೋಗ್ರಾಫರು ರಾಜು ಮೈಸೂರು ಅವರು ಇದ್ದಾರೆ. ನಮ್ಮ ಚಿತ್ರದ ನಾಯಕಿಯವರಾದಂಥ ಸೋನಿಯಾ
Birje.
Sonia Birji ಅವರಿದ್ದಾರೆ. ಮತ್ತು ನಮ್ಮ ಸ್ನೇಹಿತರು, ನನ್ನ ಆತ್ಮೀಯ ಸನ್ಮಿತರಾದ ಜಯರಾಮ್ ಅವರಿದ್ದಾರೆ, ಮಲ್ಲೇಶ್ ಅವರಿದ್ದಾರೆ, ಮತ್ತು ಅನು ಅವರಿದ್ದಾರೆ. ಈ ಚಿತ್ರಕ್ಕೆ ಸಂಬಂಧಪಟ್ಟಂಥ ಸಮಗ್ರ ವಿವರವನ್ನು ನಮ್ಮ ನಿರ್ದೇಶಕರಾದಂಥ KC Shivanand ಅವರು ಹೇಳ್ತಾರೆ. ಧನ್ಯವಾದಗಳು ಸರ್.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸ್ತಾ, ಸೈಕಿ ಅನ್ನೋ ಒಂದು ಈ ಟೈಟಲು, ಸೈಕಿ ಅನ್ನೋದಕ್ಕೆ ಆ್ಯಕ್ಚುಲಿ ಆ ಪದಕ್ಕೆ ಅರ್ಥ ಇಲ್ಲ. ಒಬ್ಬ ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕೋ ಅನ್ನೋದಕ್ಕೆ ಅರ್ಥ ಇದೆ, ಸೈಕಿ ಅನ್ನೋದಕ್ಕೆ ಅರ್ಥ ಇಲ್ಲ. ಈ ಸೈಕೋ ಅನ್ನೋ ಪದನ ಒಬ್ಬ ಆ ವ್ಯಕ್ತಿ ಆ ರೀತಿ ಬಿಹೇವ್ ಮಾಡುವಾಗ ಅವನ್ನ ಕರಿತಾ ಕರಿತಾ ಸೈಕೋ ಥರ ಆಡ್ತಾನೆ ಅಂತ ಕರಿತಾ ಕರಿತಾ ಅವನ್ನ ಏಯ್ ಸೈಕಿ ಬಾರೋ ಸೈಕಿ ಅಂತ ಅವನಿಗೆ ಕರೆಯೋ ಒಂದು ಪದವನ್ನು ಬಳಕೆ ಮಾಡಿ ಸೈಕಿ ಅಂತ ಕರೀತಾರೆ. ಅದನ್ನೇ ನಾವು ಟೈಟ್ಲಾಗಿ ಸೈಕಿ ಅಂತ ಬಳಕೆ ಮಾಡ್ಕೊಂಡಿದ್ದೀವಿ. ಈ ಚಿತ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಎಷ್ಟರ ಮಟ್ಟಕ್ಕಿದೆ ಅಂತಂದರೆ, ಒಂದು ಹೆಣ್ಣು ಅಂದರೆ ಅಗಾಧವಾದಂಥ ಒಂದು ಗೌರವವನ್ನು ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ. ಅಷ್ಟೇ ಆ ಹೆಣ್ಣಿನ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಅನುಸರಿಸಿ ನಾವು ಗಂಡಸು ಅನ್ನೋರು ನಡ್ಕೊಂಡು ಹೋಗ್ಬೇಕೆ ಹೊರತು ಒಂದು ಸ್ವಲ್ಪ ಎಲ್ಲರೂ ವ್ಯತ್ಯಾಸ ಆದರೆ ಇಡೀ ಅವನ ಜೀವನ ಅಸ್ತವ್ಯಸ್ತ ಆಗುತ್ತೆ ಅನ್ನ ಅಂತ ಒಂದು ವಿಚಾರ ಈ ಚಿತ್ರದಲ್ಲಿ ಅಡಗಿದೆ. ಇದರಲ್ಲಿ ಸಾಕಷ್ಟು ರೀತಿಯಲ್ಲಿ ವಿಚಾರಗಳು ತಿಳ್ಕೊಳ್ಳೋಂಥದ್ದು. ಒಂದು ಹೆಣ್ಣಿನ ಜೊತೆ ನಾವು ವರ್ತಿಸುವಾಗ ಯಾವ ರೀತಿ ಇರಬೇಕು, ಹೆಣ್ಣು ಯಾವ್ಯಾವ ರೀತಿ ಒಂದು ಗಂಡಿಗೆ ಬೆಂಬಲವಾಗಿರ್ತಾಳೆ, ಅವಳೇ ಬೆನ್ನೆಲುಬು ಅಂತಕ್ಕಂಥದ್ದು ಏನು ಅಂತಕ್ಕಂಥ ಸಾಕಷ್ಟು ವಿಚಾರಗಳು ಈ ಚಿತ್ರದಲ್ಲಿ ಅಡಗಿದೆ. ಇಷ್ಟನ್ನ ಹೇಳೋಕ್ಕೆ ನಾನು ಈ ಚಿತ್ರದಲ್ಲಿ ಬಯಸ್ತಾ, ನಾನೊಬ್ಬ ನಿರ್ದೇಶಕನಾಗಿ ಈ ಚಿತ್ರವನ್ನು ಆದಷ್ಟು ಪ್ರೇಕ್ಷಕರಿಗೆ ಒಂದು ಮೆಸೇಜು ಜೊತೆಗೆ ಒಂದು ಎಂಟರ್ಟೈನ್ಮೆಂಟು ಕೊಡೋ ಅಂಥ ಒಂದು ದಾರಿಯಲ್ಲಿ ನಾನು ಆದಷ್ಟು ಮಟ್ಟಕ್ಕೆ ಚಿತ್ರವನ್ನು ಯಶಸ್ವಿಯಾಗಿ ಪೂರ್ಣ ಮಾಡೋಕ್ಕೆ ಪ್ರಯತ್ನ ನಡೆಸ್ತಾ ಇದ್ದೀನಿ.
ನಿಮ್ಮೆಲ್ಲರೂ ಸಹಕಾರ.
ತಮ್ಮ ಎಲ್ಲರ ಸಹಕಾರ ಅಗತ್ಯ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ?
ತಾರಾಂಗಣದಲ್ಲಿ ಮಹೇಶ್ ದೇವು ಮುಖ್ಯ ನಟರಾಗಿದ್ದಾರೆ. ಮತ್ತು ಹೊಸಬರು ಚಿತ್ರನಟಿಯಾಗಿ ಇದ್ದಾರೆ. ಮತ್ತು
ನಂದಿತಾ ರಾವ್, ರಿಯಾ ಪಾಟೀಲ್,
ಪ್ರಿಯಾ ಪಾಟೀಲ್, ರಚಿತಾ ರಾವ್, ನಂದಿತಾ ರಾವ್, ಮತ್ತು ನಮ್ಮ
ನಂದಿತರ
ಸೋನಾಲಿ.
DOP Keerthivardhan, ನಮ್ಮ ಮುಖ್ಯವಾಗಿ choreographer Raju master, dance master, ಮತ್ತು ನಮ್ಮ ಡ್ಯಾನ್ಸ್ ಎಕ್ಸ್ಪರ್ಟ್ ಸೋನಿಯಾ ಮಿರ್ಜಾ ಇವರು.
ನರಕೋಟೆ
ಹಿಂಗೆ ಒಂದಷ್ಟು ತಾರಾಂಗಣದಲ್ಲಿ ಹೆಚ್ಚು ಹೊಸಬರನ್ನೇ ಹಾಕ್ಕೊಂಡಿದ್ದೀವಿ. ಕಾರಣ ಅಂದರೆ ಹೊಸಬರಿಗೆ ಆದಷ್ಟು ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು. ಕಲೆ ಎಲ್ಲೂ ಮರುಗೋಗಬಾರ್ದು, ಎಲ್ಲೂ ಚೂಟು ಹೋಗಬಾರ್ದು. ಕೆಲವ್ರಿಗೆ ಕಲೆ ಸಾಕಷ್ಟು ಇರುತ್ತೆ, ಅವ್ರಿಗೆಲ್ಲೂ ಕೂಡ ಪ್ಲಾಟ್ಫಾರ್ಮ್ ಸಿಕ್ಕಿರಲ್ಲ. ಹಾಗಾಗಿ ನನ್ನ ಪ್ರತಿ ಚಿತ್ರದಲ್ಲೂ ಕೂಡ ನಾನು ಆದಷ್ಟು ಮಟ್ಟಿಗೆ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥದ್ದೇ ನನ್ನ ಒಂದು ಆಯ್ಕೆ. ಈ ರೀತಿಯಲ್ಲಿ ನಾನು ಒಂದು ತಾರಾಂಗಣವನ್ನು ಸೆಟ್ ಮಾಡ್ಕೊಂಡಿದ್ದೀನಿ.
ಯಾವ್ಯಾವ ಭಾಗದಲ್ಲಿ ಶೂಟಿಂಗ್ ಮಾಡ್ತೀರಿ?
ಇವಾಗ ನಡೀತಕ್ಕಂಥದ್ದು ಕನ್ನಡ ಒಂದೇ, ನಂತರದಲ್ಲಿ ಡಬ್ಬಿಂಗ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಶೂಟಿಂಗ್ ಯಾವ್ಯಾವ ಭಾಗದಲ್ಲಿ ಮಾಡ್ತೀರಿ?
ಯಾವ್ಯಾವ ಭಾಗದಲ್ಲಿ
ಹೆಚ್ಚು ಭಾಗ ಮೈಸೂರಿನ ನರಸೀಪುರ,
ಹೊರಗಿನ ಗೋವಾ.
ಅಕ್ಕಪಕ್ಕ ಕೋಟೆ, ಈ ಮೈಸೂರಿನ ಸಿಟಿ ಇಲ್ಲಿಲ್ಲೇ ಮಾಡ್ಕೊಂಡಿದ್ದೀವಿ. ಹೊರಭಾಗದಲ್ಲಿ ಒಂದಷ್ಟು ಚಿತ್ರೀಕರಣ ಇದೆ, ಅದನ್ನ ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಮಾಡ್ತೀವಿ.
ಸರ್ ಬನ್ನಿ, ಒಂದು ಚೇರ್ ಕೊಡಪ್ಪ ಅವ್ರಿಗೆ.
ಆರಂಭ ಸುಮಾರು
ಸ್ವಲ್ಪ
ಒಂದು ವರ್ಷ ಹತ್ರ ಆಗಿದೆ ಮೇಡಮ್. ಇನ್ನೊಂದು 20 ಡೇಸ್ ಮ್ಯಾಕ್ಸಿಮಮ್, ಒಂದು ತಿಂಗಳಲ್ಲಿ ನಾವು ಮುಗಿಸ್ತೀವಿ ಅಂತ.
ಈ ಶೀರ್ಷಿಕೆ ಆಯ್ಕೆ ಮಾಡ್ಕೊಳ್ಳೋದು ಸುಲಭ ಅನ್ನಿಸ್ತಾ ಸರ್ ಇದು?
ಶೀರ್ಷಿಕೆ ಆಯ್ಕೆ ಮಾಡ್ಕೊಳ್ಳೋದು ನನಗೆ ಆ ಪದಕ್ಕೆ ಅರ್ಥನೇ ಇಲ್ಲದೆ ಇರುವಾಗ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನ್ನಿಸ್ದೇ ಇದ್ರೂ ಕೂಡ ಅದನ್ನು ಈ ಚಿತ್ರಕ್ಕೆ ಈ ಒಂದು ಅವನ ಆ ವ್ಯಕ್ತಿಯನ್ನು ಕರೆಯುವಂಥ ಪದಕ್ಕೆ ಸೂಕ್ತ ಅಂತ ಅನ್ನಿಸ್ತು, ನಾನು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಅಂದರೆ ಕತೆ ನಿಮ್ಮದು ಓನಾ ಇಲ್ಲ ಏನಾದ್ರು ನಾವೆಲ್ ಥರದ್ದು?
ಇದು ಸೊನ್ನೆ
ಸ್ವಂತ ಕತೆ, ಓನ್.
ಒಟ್ಟಾರೆ ಇದು ಯುವಕರಿಗೆ ಮೆಸೇಜಾ ಅಥವಾ ಓವರ್ ಆಲ್ ಬರುತ್ತೆ ಹೇಗೆ?
ಖಂಡಿತವಾಗ್ಲೂ ಒಬ್ಬ ವ್ಯಕ್ತಿ ತಾನು ವಿದ್ಯಾಭ್ಯಾಸ ಮುಗಿಸಿದ ನಂತರ ಅವನ ಮುಂದಿನ ಆಯ್ಕೆ, ನನ್ನ ದುಡಿಮೆ, ನನ್ನ ಜೀವನ ನಾನು ಕಟ್ಕೋಬೇಕು ಅಂತಕ್ಕಂಥ ಒಂದು ದಾರಿನಲ್ಲಿ ಎಲ್ಲೂ ಎಡವಬಾರ್ದು ಅನ್ನೋದಕ್ಕೆ ನಿರ್ದಿಷ್ಟವಾದಂಥ ಒಂದು ಸಂದೇಶ ಇದೆ ಖಂಡಿತ.
ಟೆಕ್ನಿಷಿಯನ್ಸ್ಗಳು ಸರ್, ಕ್ಯಾಮ್ರಾಮೆನ್ನು ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಯಾರು? ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಮ್ಯೂಸಿಕ್ಕು ಮಂಜು ಕವಿ ಮಾಡ್ತಾ ಇದ್ದಾರೆ. ಹಾಗೆ ಅದೇ DOP ನಮ್ಮ ಕೀರ್ತಿವರ್ಧನ್ ಅವರಿದ್ದಾರೆ, ನಮ್ಮ ಡ್ಯಾನ್ಸ್ ಮಾಸ್ಟ್ರು ರಾಜು ಅವರಿದ್ದಾರೆ. ಹೀಗೆ ಎಲ್ಲ ಆದಷ್ಟು ನಮ್ಮ ಮೈಸೂರಿನವ್ರನ್ನೇ ಕೂಡ ನಾವು.
ನಿರ್ಮಾಪಕರು ಕೂಡ ಮೈಸೂರವರು.
ಹಾಂ, ಎಸ್, ನಿರ್ಮಾಪಕರು ಕೂಡ ಮೈಸೂರವರೇ. ಶಿವಪ್ರಸಾದ್ ಅವರು ನಾವು ಒಟ್ಟಿಗೆ ನಿರ್ಮಾಪಕರು ನಾನು ಅಂತ ಹೇಳಲಿಕ್ಕಿಂತ ನಾವಿಬ್ಬರು ಒಟ್ಟಿಗೆ ಸೇರಿ ಮಾಡ್ತಾಯಿದ್ದೀವಿ.
ಬಡ್ಜೆಟ್ ಏನಿರ್ಬೋದು ಸರ್?
ಸರ್, ನಾವು ಬಡ್ಜೆಟ್ಟು ಒಂದು ಮಟ್ಟದಲ್ಲಿ ಇವಾಗ ಆಗಿರ್ತಕ್ಕಂಥದ್ದನ್ನ ಹೇಳ್ಬೋದು.
ಸೀಕ್ರೆಟ್ ಅಂತ ಹೇಳಂಗಿಲ್ಲ.
ಮುಂದೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ಅದು ಇದು ಎಲ್ಲ ನಾವು ಎಷ್ಟಾಗುತ್ತೆ ಅಂತ ಹೇಳ್ಕೊಳಕ್ಕಾಗ್ತಾಯಿಲ್ಲ.
ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ.
ಆ ದೃಷ್ಟಿಯಿಂದ ಬಡ್ಜೆಟ್ನ ಇವಾಗ ನಾನು ರಿವೀಲ್ ಮಾಡೋಕ್ಕಾಗ್ತಾಯಿಲ್ಲ.
ಅಲ್ಲ, ಅದನ್ನ ಸೀಲಿಂಗ್ ಇಲ್ವಾ ಅದಕ್ಕೆ?
ಇಲ್ಲ ಇಲ್ಲ
ಸೀಲಿಂಗು ಇದ್ರೂ ಕೂಡ ಸೀಲಿಂಗು ಪೋಸ್ಟ್ ಪ್ರೊಡಕ್ಷನಲ್ಲಿ ವ್ಯತ್ಯಾಸಗಳು ತುಂಬ ಬರುತ್ತದೆ.
ಇಲ್ಲ.
ನಾನು ಚೆನ್ನೈಲಿ ಹೋಗಿ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತೀನಿ ಅಂತಂದಾಗ ಇಲ್ಲಿ 10 ರೂಪಾಯಿ ಆಗೋಂಥದ್ದು ಅಲ್ಲಿ 20 ಆಗ್ಬೋದು, 30 ಆಗ್ಬೋದು. ಸೊ ಇಲ್ಲಿ ಮಾಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗೋದು, ಇದನ್ನು ತೀರ್ಮಾನ ಮಾಡಿಲ್ಲ. ಹಾಗಾಗಿ ಒಂದು ಬಡ್ಜೆಟ್ನ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನಂಗೆ ಅನಿಸ್ತಾ ಇದೆ.
ಇದು ಎಷ್ಟನೇದು ಸರ್ ತಮ್ಮ ನಿರ್ದೇಶನ?
ನಂದು ಮೂರನೇ ನಿರ್ದೇಶನ.
ಈ ಎರಡು ಹಿಂದೆ ಎರಡು ಆಯ್ತಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಕಾಣ್ತಾ ಇದೆ ಸರ್?
ವ್ಯತ್ಯಾಸ ಅಂತಂದರೆ ಹಿಂದೆ ಸ್ವಲ್ಪ ನನಗೆ ಅನುಭವ ಕಡಿಮೆ ಇತ್ತು. ಚಿತ್ರೀಕರಣ ಮಾಡಿದೆ, ನಿರ್ದೇಶನ ಮಾಡಿದೆ, ಸಕ್ಸಸ್ ಯಶಸ್ವಿಯಾಗಿ ಅಷ್ಟೊಂದು ಕಾಣಿಸ್ಲಿಲ್ಲ. ಇದರಲ್ಲಿ ನಾನು ಯಶಸ್ವಿಯಾಗಿ ನಾವು ಹೊರಬರ್ತೀನಿ ಅಂತಕ್ಕಂಥ ನಂಬಿಕೆ ಇದೆ ನನಗೆ.
ಮೂವಿ के लिए
English is comfortable or Hindi is better?
yeah ಇವಾಗ ಯಾವಾಗ ಕನ್ವೀನಿಯಂಟ್?
Both are okay. So my name is Sonia Birje. I am from Bombay, Mumbai, and my background is from Bollywood, and I've done some Bollywood movies. I had a movie released in Bollywood last year called Tipsy, directed by Deepak Tijori. And before that, I've done Telugu movies. And I'm a DJ. I perform all over, pan-India and abroad regularly. And I feel I'm very lucky because I'm a part of this amazing movie. It's called Psyche, and the song is super special, the one I have shot. It has been shot fabulously, and the product is going to look great. The song sounds great. So I'm super happy to be a part of this team, and all my wishes that the movie does super well and it becomes a super blockbuster hit.
Sir, ನೀವೇನಾರು ಮಾತಾಡಿ.
ಇಲ್ಲ ಇಲ್ಲ.
Nandini, BharathNewstv, Mysuru.